ಎಲ್ಲರಿಗೂ ನಮಸ್ಕಾರ. ಇವತ್ತು ಹೀರಿಕಾಯಿ ಪಲ್ಯ ಮಾಡಿ ತೋರ್ಸಾಕತ್ತೀನಿ. ಈ ಹೀರಿಕಾಯಿ ಪಲ್ಯ ಒಂದು ಹೊಸದಾಗಿ ಮಾಡುವಂತಹ ಒಂದು ವಿಧಾನ ಅಂತಲೇ ಹೇಳ್ಬೋದು. ಇದನ್ನ ಈರುಳ್ಳಿ ಇಲ್ದಂಗೆ ನಾವು ಹೆಂಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ನಾನು. ಸಿಂಪಲ್ಲಾಗಿ ನಾವು ತರಕಾರಿ ಇಲ್ದಾಗ ನಾವು ಇದನ್ನು ಮಾಡ್ಕೋಬೋದು ಪಟ್ ಅಂತ ಹೇಳಿ, ಮತ್ತು ರುಚಿನೂ ಮಸ್ತ್ ಇರ್ತೈತಿ. ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಈ ಥರ ನಾನು ದೊಡ್ಡ ದೊಡ್ಡದಾಗಿ ಈ ಥರ ತುರಿಯಾಕತ್ತೀನಿ ನೋಡ್ಬೋದು. ದೊಡ್ಡ ಹೊಲಿಂದ ಇರುತ್ತಲ್ಲ, ಅದ್ರೊಳಗೆ ನೀವು ತುರ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಭಾಳ ಸಿಂಪಲ್ಲಾಗಿ ಮಾಡ್ಕೋಬೋದು ಮತ್ತು ಟೇಸ್ಟು ಚೆನ್ನಾಗಿರ್ತೈತಿ. ರೊಟ್ಟಿ ಜೋಡಿ ತಿನ್ಬೋದು, ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ, ಮತ್ತು ಇಲ್ಲ ಅಂತಂದ್ರೆ ಚಪಾತಿ ಜೋಡಿನೂ ತಿನ್ಬೋದು. ಈಗ ನೋಡ್ರಿ ರೆಡಿ ಮಾಡಿ ಇಟ್ಕೊಂಡಿನಿ, ಇಷ್ಟ ಆದ್ರೆ ಸಾಕು. ಈಗ ನೋಡ್ರಿ, ಈಗ ನಾನು ಕಲ್ಲು ತೊಗೊಂಡೀನಿ. ಈ ಇದ್ರೊಳಗೆ ನಾವು ಕುಟ್ಕೊಳೋ ಕಲ್ಲೊಳಗೆ ಈ ಥರ ಇರಲಿಲ್ಲ ಅಂದ್ರೆ ನೀವು ಮಿಕ್ಸರ್ ಜಾರ್ನಾಗ ನೀವು ಪೇಸ್ಟ್ ಮಾಡ್ಕೋಬೋದು. ಈಗ ನಾನು 3 ಮೆಣಸಿನ್ಕಾಯಿ ಖಾರ ಇರೋಂಥವು ತೊಗೊಂಡೀನಿ, 2 ಬೆಳ್ಳುಳ್ಳಿ ತೊಗೊಂಡೀನಿ. ಮೇಲಿನ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ನಿ. ಈಗ ನೋಡ್ರಿ 1 ಚಮಚ ಜೀರಿಗೆ, ಮೂರೂ ನಾವು ಈ ಥರ ಕುಟ್ಕೋಬೇಕು. ಸಣ್ಣಗೆ ಪೇಸ್ಟ್ ಮಾಡ್ಕೊಳೋಣ ಇದನ್ನ. ಯಾರಾದರೂ ಫಸ್ಟ್ ಟೈಮು ನನ್ನ ಚಾನಲ್ನ ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಬೇರೆ ಬೇರೆ ರೆಸಿಪೀಸ್ನ, ನ್ಯೂ ರೆಸಿಪೀಸ್ನ ನಾವು ಹಾಕ್ತಿರ್ತೀವಿ, ಅದನ್ನು ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಆನ್ ಆಪ್ಷನ್ನ ಕ್ಲಿಕ್ ಮಾಡಿರಿ. ಈಗ ನೋಡ್ರಿ ರೆಡಿ ಮಾಡಿಕೊಂಡೆ. ಈಗ ಇಷ್ಟ ಆದ್ರೆ ಸಾಕು. ನೀವು ಮಿಕ್ಸರ್ ಜಾರ್ನಾಗರ ಮಾಡ್ಕೋಬೋದು, ಈ ಥರ ಕಲ್ಲೊಳಗೆ ನಾವು ಕುಟ್ಕೋಬೋದು. ಈಗ ಪೇಸ್ಟ್ ರೆಡಿ ಆಯ್ತು. ಈಗ ಬಾಳ್ಗಿ ಇಟ್ಕೊಂಡೇನಿ, ಗ್ಯಾಸ್ ಆನ್ ಮಾಡಿಕೊಂಡು ಎಣ್ಣೆ ಹಾಕ್ಕೊಳೋಣ ಸ್ವಲ್ಪ. ಬೇರೆ ಬೇರೆ ರೆಸಿಪೀಸು ನನ್ನ ಚಾನಲ್ನಾಗ ಸಿಗ್ತಾವೆ, ನೀವು ಚೆಕ್ ಮಾಡಿ, ನೀವು ನೋಡಿ ಟ್ರೈ ಮಾಡಿ ನನಗೆ ಹೇಳ್ಬೋದು ಕಮೆಂಟ್ ಒಳಗೆ. ಈಗ ನಾನು ಎಣ್ಣೆನ ಒಂದು 4 ಟೀ ಚಮಚ ಎಣ್ಣೆನ ಹಾಕ್ಕೊಳಕತ್ತೀನಿ. ಪ್ರಮಾಣ ನೋಡ್ಕೊಳ್ರಿ, ಎಷ್ಟು ಪ್ರಮಾಣ ಮಾಡ್ತೀರಲ್ಲ ಅದ್ರ ಮೇಲೆ ನೀವು ಇದು ಎಣ್ಣೆ ಆಯಿತು, ಬೇರೆ ಬೇರೆ ಸಾಮಗ್ರಿಗಳನ್ನ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕಾಗುತ್ತಾ. ಈಗ ನೋಡ್ರಿ ಜೀರಿಗೆ ಮತ್ತು ಸಾಸಿವೆನ ಹಾಕ್ಕೊಳಕತ್ತೀನಿ. ಸೊ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೋಬೇಕು ಮತ್ತು ಕರಿಬೇನ ಹಾಕ್ಕೊಂಡು ಈಗ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನೆಲ್ಲ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಜೀರಿಗೆ ಮೂರೂ ಕಲ್ಲೊಳಗೆ ಜಜ್ಜಿಟ್ಕೊಂಡಿದ್ದನ್ನು ಹಾಕ್ಕೊಂಡೀನಿ. ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಅರಿಶಿನದ ಪೌಡ್ರು ಹಾಕೊಳಕತ್ತೆ ನೋಡ್ಬೋದು. ಸ್ವಲ್ಪ ಅರಿಶಿನದ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಇದಕ್ಕೆ ಭಾಳ ಸಿಂಪಲ್ಲಾಗಿ ಮಾಡ್ಕೋಬೋದು ನೀವು, 5 ನಿಮಿಷ ಸಾಕು ಇದಕ್ಕೆ. ನೋಡ್ರಿ ಉಪ್ಪು ಹಾಕ್ಕೊಂಡೀನಿ. ಇದೆಲ್ಲ ಹಾಕ್ಕೊಂಡಾದ್ಮೇಲೆ ನಾವು ಈಗ ರೆಡಿ ಮಾಡಿಟ್ಕೊಂಡು ತುರಿದು ರೆಡಿ ಮಾಡಿಟ್ಕೊಂಡೇವಲ್ಲ ಹೀರಿಕಾಯಿನ, ಇದನ್ನ ಹಾಕ್ಕೋಬೇಕು. ಈ ಥರ ಹಾಕ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ನಾವು ಪ್ಲೇಟ್ ಮುಚ್ಚಿ ಇದನ್ನ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈಯರ ಮಾಡ್ಕೊಳ್ರಿ, ಇಲ್ಲ ಪ್ಲೇಟ್ ಮುಚ್ಚಿ ನೀವು 1-2 ನಿಮಿಷ ಹಂಗೆ ಇಡಬೇಕು. ನೋಡ್ರಿ ಈಗ ನಾನು ಫ್ರೈ ಮಾಡ್ಕೊಳಕತ್ತೀನಲ್ಲ, ಈ ಥರ ಫ್ರೈ ಮಾಡ್ಕೋಬೇಕು ನೀವು.
ಸ್ವಲ್ಪ ನೀರು ಹಾಕ್ಕೊಳೋಣ ಇದಕ್ಕೆ. ಸ್ವಲ್ಪ ನೀರು ಹಾಕ್ಕೊಂಡು ಮತ್ತು ಇನ್ನೊಂದು ಮರ್ತಿದ್ದೆ ನಾನು, ಹುಣಸೆ ಹಣ್ಣಿನ ರಸ ನೀವು ಮೊದಲ ಹಾಕ್ಕೋಬೇಕು, ಇಲ್ಲಾಂದ್ರೆ ಲಾಸ್ಟ್ ಹಾಕ್ಕೊಂಡ್ರು ಪರವಾಗಿಲ್ಲ. ಹುಣಸೆ ಹಣ್ಣಿನ ರಸನ ಮೊದಲ ನಾವು ಹುಣಸೆ ಹಣ್ಣನ್ನ ತೊಳೆದು ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಇದು ಹಾಕಕ್ಕೆ ಈಸಿ ಆಗುತ್ತೆ ನೋಡ್ರಿ. ಈಗ ಹುಣಸೆ ಹಣ್ಣಿನ ರಸ ಹಾಕ್ಕೊಂಡೇನಿ, ಭಾಳ ಬೇಡ, ಸ್ವಲ್ಪ ಆದ್ರೆ ಸಾಕು. ಈಗ ಹುಣಸೆ ಹಣ್ಣು ರಸ ಹಾಕ್ಕೊಂಡು ನಾನು ಪ್ಲೇಟ್ ಮುಚ್ಚಿಟ್ಟಿದ್ದೆ. ಆಮೇಲೆ ನೋಡ್ರಿ, ಬೆಂದ ಮೇಲೆ ಸ್ವಲ್ಪ ನಾನು ಲಾಸ್ಟಲ್ಲಿ ನಾನು ಈ ಶೇಂಗಾ ಪೌಡ್ರ್ ಹಾಕ್ಕೊಳಕತ್ತೀನಿ. ಈ ಶೇಂಗಾ ಕಾಳನ್ನ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದಿದ್ದು, ಮಿಕ್ಸರ್ ಜಾರ್ನಾಗ ಪುಡಿ ಮಾಡಿ ಇಟ್ಕೊಂಡಿದ್ದನ್ನ ಲಾಸ್ಟಲ್ಲಿ ಹಾಕ್ಕೊಳ್ರಿ. ನೋಡ್ರಿ, 2-3 ಚಮಚ ನಾನು ಈಗ ಶೇಂಗಾ ಪೌಡ್ರನ್ನ ಹಾಕ್ಕೊಂಡೀನಿ. ಇಷ್ಟ ಆದ್ರೆ ಸಾಕು, ರೆಡಿ ಆಯ್ತು. ಇದನ್ನು ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ, ಚಪಾತಿ ಜೋಡಿ, ಬಿಸಿ ಬಿಸಿ ಅನ್ನ ತುಪ್ಪದ ಜೋಡಿ ನೀವು ಸೈಡ್ ಇಟ್ಕೊಂಡು ತಿನ್ಬೋದು. ಒಂದು ಸಾರಿ ಈ ಥರ ಮಾಡಿಕೊಂಡು ಏನನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸ್ರಿ. ಉಪ್ಪು ಎಲ್ಲ ಕರೆಕ್ಟ್ ಆಗೈತನ ನೋಡಿಕೊಂಡು ನೀವು ಬೇಕು ಅಂತಂದ್ರೆ ಉಪ್ಪು ಆ್ಯಡ್ ಮಾಡ್ಕೋಬೋದು ರುಚಿಗೆ ತಕ್ಕಷ್ಟು. ಈಗ ನಾನು ಸರ್ವಿಂಗ್ ಬೌಲಿಗೆ ಹಾಕೋಣಕತ್ತೇನೆ ನೋಡ್ರಿ, ಬಿಸಿ ಬಿಸಿದು ಸರ್ವ್ ಮಾಡಕತ್ತೀನಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ.